ಏ ಬೆಲ್ಲದವ್ರೆ,
ಕೆಲಸ ಆಗ್ಬಾರ್ದು.
ಅಲ್ಲಿ ವಿಜಯಾನಂದ್
ಅವ್ರು
ದಯವಿಟ್ಟು ಈ ಸದನದ ಮುಂದೆ
ಹೋಗಿದ್ದಾರೆ.
ಹೋಗಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳ್ಬೇಕು ಅಂತೇನಿಲ್ಲ.
ತರಿ, ಏನಾದ್ರು ರೆಕಾರ್ಡಿಂಗ್ ಇದೆ, ದಯವಿಟ್ಟು ಸದನದ ಮುಂದೆ, ಸದನದಲ್ಲಿ ಅದನ್ನ ಪ್ಲೇ ಮಾಡಿ.
Is also minister, is also minister. Written ಮೇಲೆ ಸ್ಟೇಟ್ಮೆಂಟ್ ಹೋಗಿದ್ರು ಅವರು, ಜಾಗಕ್ಕೆ ಹೋಗಿದ್ರು.
ದಯವಿಟ್ಟು ದಯವಿಟ್ಟು ನಾನು ತಮ್ಮ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಸದನದ ಮುಂದೆ ಅದನ್ನ ಪ್ಲೇ ಮಾಡಿ.
ಸುಧಾಕರ ಪ್ರತಿಭಟನೆ ಜಾಗಕ್ಕೆ ಹೋಗಿದ್ರು, ಸ್ವಾಮೀಜಿನ ಕರಿಯಕ್
ಸುಮ್ಮನೆ ಸರ್ಕಾರದ ಮೇಲೆ ಈ ತರ ತಪ್ಪು ಇದು ಹೇಳ್ತಕ್ಕಂಥದ್ದು ಸರಿಯಲ್ಲ.
ಸುರೇಶ್ ನಾ ಅಲ್ಲೇ ಇದ್ದೆ.
ಹೋಗಿದ್ರು.
ಸುರೇಶ್, ವಿಜಯಾನಂದ್,
ಸುರೇಶ್ ಅವರೇನ ಅಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ,
ನಾವು ಆಗ್ಲಿ ವಿಜಯಾನಂದ್ 2 ನಿಮಿಷ ಮತ್ತೆ ನೆಕ್ಸ್ಟ್ ನೀವು ಮಾತಾಡಿ. ವಿಜಯಾನಂದ್ ಮಾತಾಡಿ, ಆದಷ್ಟು ಬೇಗ ಸಂಕ್ಷಿಪ್ತವಾಗಿ.
ಮಾನ್ಯ ಅಧ್ಯಕ್ಷರೇ,
ವಿಜಯಾನಂದ ಒಂದೇ ನಿಮಿಷ,
ಮಾನ್ಯ
ಕಾಶಪ್ಪನವರವರೇ, ಈ
ವಿಜಯಾನಂದ
ಮೊನ್ನೆ ನಡೆದಂತ
ಹೋರಾಟ ಕಾಶಪ್ಪನವರೇ
ಒಂದೇ ನಿಮಿಷ.
ಏನೊಂದು ಪ್ರತಿಭಟನೆ, ಮಾನ್ಯ ಅಧ್ಯಕ್ಷರೇ, ಮೊನ್ನೆ ನಡೆದಂತ ಏನೊಂದು ಪ್ರತಿಭಟನೆ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ
ಬೆಲ್ಲದ್, let him. ಬೆಲ್ಲದವ್ರೆ, ಯಾಕೆ ನೀವು ನಿಮ್ಮ ಮಿತ್ರರಿಗೆ ಮಾಡ್ದು ಕೂತ್ಕೊಳ್ಳಿ.
ಏ ವಿಜಯಾನಂದ,
ಸಮಾಜ ಇವತ್ತು
ಬೆಲ್ಲದ್, ಬೆಲ್ಲದ್ ನೀವು ಕೂತ್ಕೊಳ್ಳಿ,
ನೀನು ಲಿಂಗಾಯತ ಪಂಚಮಸಾಲಿ ಅದೇ, ಅದನ್ನ ನೆನಪಲ್ಲಿ ಇಟ್ಕೋ.
ನನಗೆ ಗೊತ್ತೈತ್ರಿ, ನಿಮ್ಮಿಂದ ಕಲಿಬೇಕಾಗಿಲ್ಲ.
ನೀವು ಕೂತ್ಕೊಳ್ಳಿ.
ಲಿಂಗಾಯತ ಪಂಚಮಸಾಲಿ ಅದೇ,
ಬೆಲ್ಲದವ್ರೆ
ನಿಮ್ಮಿಂದ ಕಲಿಬೇಕಾಗಿಲ್ಲ
ನಿನ್ನ ಬಗ್ಗೆ ಸಮಾಜದ ಋಣ ಐತಿ,
ಮುಂಬರ್ತಾರೆ, ನೀವು ಯಾಕೆ ಮಾತಾಡ್ತೀರಿ?
ನನಗೆ ಅರಿವಾಯ್ತಿ, ನಾ ಏನ್ ಹುಟ್ಟಿನಿ, ಏನ್ ಮಾಡೀನಿ ಅಂತ.
ಸಮಾಜದ ಋಣ ಐತಿ, ಅದನ್ನ ನೆನ್ಪಿಟ್ಕೊಂಡು ಮಾತಾಡು.
ಬೆಲ್ಲದ್, ಬೆಲ್ಲದವ್ರೆ
ನಿಮ್ಮಿಂದ ಕಲಿಯುವಂಥದ್ದು ಅವಶ್ಯಕತೆ ಇಲ್ಲ ನನಗೆ, ನಿಮ್ಮಿಂದ
ಧಮಕಿ ಹಾಕ್ಬೇಡ್ರಿ ಅಲ್ಲಿ.
ನೋಡಿ, ಸೀನಿಯರ್ ಮೆಂಬರ್, ನೀವ್ ಏನ್ ಮಾತಾಡ್ತೀರಿ?
ಕಲಿಬೇಕಾಗಿಲ್ಲ ನನಗೆ. ನೀವೇ ನನಗೆ ಹೇಳಕ್ ಬರ್ತೀರಿ, ಇದೇ ಮಾಡಿದಿರಿ, ಪ್ರಚೋದನೆ ಮಾಡಿದ್ದೆ ಅದು. ನನಗೆ ಯಾವ ಜಾತಿ ಹುಟ್ಟಿನಿ, ಯಾವ ಜಾತಿ ಸಂಘಟನೆ ಮಾಡೀನಿ, ನಾನೊಬ್ಬ ರಾಷ್ಟ್ರೀಯ ಅಧ್ಯಕ್ಷ ಏನ್ ಮಾಡಿ ನನಗೆ ಗೊತ್ತೈತಿ.
ಏ ವಿಜಯಾನಂದ್ ಮೆಲ್ಲ ಕರೆಕ್ಟ್ ಆಗಿ
ನಿಮ್ಮ
ಹೋರಾಟ ಮಾಡಿದ್ದೆ,
ಮಾತಾಡಿ, ಏನ್ ಅರ್ಥ ಆಗುದಿಲ್ಲ ಏನ್ ಮಾತಾಡ್ತೀರ ಅಂತ ಹೇಳಿ.
ಕೇಳಕತ್ತಿಲ್ಲ ನಾನು.
ನಿನಗ ಸಮಾಜದ ಋಣ ಐತಿ, ಅದನ್ನ ನೆನ್ಪಿಟ್ಕೊಂಡು ಮಾತಾಡು.
ಮಾನ್ಯ ಸಭಾಧ್ಯಕ್ಷರೇ, ನನಗೆ ಗೊತ್ತೈತಲ್ಲ, ನನಗೆ ಗೊತ್ತೈತಿ.
ವಿಜಯಾನಂದ್, ವಿಜಯಾನಂದ್ ಅವ್ರೆ, ವಿಜಯಾನಂದ್,
ನೀವು ನಿಮ್ಮಿಂದ ಕಲಿಬೇಕಾಗಿಲ್ಲ,
ಹೋರಾಟ
ವಿಜಯಾನಂದ್ ಅವ್ರೆ,
ನನಗೇನು ಹೇಳ್ಬೇಕಾಗಿಲ್ಲ.
ಪ್ರಾರಂಭ ಮಾಡಿದ್ದೆ ಕಾಶಪ್ಪನವರವರು.
ಒಂದ್ ನಿಮಿಷ ಕೇಳಿ ನೋಡಿ. ಮಾತಾಡುವಾಗ ಸಮಾಧಾನದಿಂದ ಎಲ್ಲರಿಗೂ ಕೇಳುವಾಗೆ, ಬೊಬ್ಬೆಗೆ ಏನ್ ಯಾರಿಗೂ ಕೂಡ ಅರ್ಥ ಆಗುದಿಲ್ಲ, ಮಾತಾಡಿ ಸುಖ ಇಲ್ಲ. ಏನ್ ಬೇಗ ಸಮಾಧಾನ, ಗಡಿಬಿಡಿ ಮಾಡಬೇಡಿ, ಟೈಮ್ ಕೊಡುವ ನಿಮ್ಗೆ. ಸಮಾಧಾನದಿಂದ ಆರಾಮದಲ್ಲಿ ಕರೆಕ್ಟ್ ಆಗಿ ಮಾತಾಡಿ, ಪಾಯಿಂಟ್ ಪಾಯಿಂಟ್ ಮಾತಾಡಿ. ನೆಕ್ಸ್ಟ್ ನೀವು ಸಿ ಸಿ ಪಾಟೀಲ್ ಅವರು.
ಮಾನ್ಯ ಅಧ್ಯಕ್ಷರೇ, ಮೊನ್ನೆ 10ನೇ ತಾರೀಕಿನಂದು ನಡೆದಂತ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ, ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ OBC ಮೀಸಲಾತಿ ಶಿಫಾರಸನ್ನು ಮಾಡೋ ಕುರಿತು ಹೋರಾಟ.
ಹಾ, ಸಮಾಧಾನ.
ಇದು ನಿನ್ನೆ ಒಂದೇ ಹೋರಾಟ ನಡೆದಿಲ್ಲ ಮಾನ್ಯ ಅಧ್ಯಕ್ಷರೇ. ಕಳೆದ 3 ವರ್ಷದಿಂದ ನಿರಂತರವಾಗಿ ಈ ಹೋರಾಟದಲ್ಲಿ ಸಮಾಜದ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ಸತತವಾಗಿ ಪಾಲ್ಗೊಂಡು ಈ ಹೋರಾಟದಲ್ಲಿ ಭಾಗವಹಿಸಿದ್ದೇನೆ. ಇವತ್ತು ಏನೋ ಒಂದು ಘಟನೆ ನಡೆದಿದೆ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಯಾಕಂದ್ರೆ ನಮ್ಮ ಬಂಧುಗಳು ಇವತ್ತು ಬಹಳಷ್ಟು ಜನ ಲಾಠಿ ಚಾರ್ಜಲ್ಲಿ ಪ್ರಚೋದನಕ್ಕೊಳಗಾಗಿ, ಯಾಕಂದ್ರೆ ಯಾವುದೇ ಪ್ರಚೋದನೆ ಇಲ್ಲಾರ್ದೆ ಯಾರು ಕೂಡ ಕಾನೂನನ್ನು ಕೈಗೆತ್ತಿಕೊಳ್ಳುವಂತ ಪ್ರಶ್ನೆನೇ ಬರೋದಿಲ್ಲ. ಹಿಂದೆ ನಾವು 2.5 ವರ್ಷವರೆಗೂ ಕೂಡ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಕೂಡ ಗಲಾಟೆಗಳು ಆಗಿಲ್ಲ. ನಾವು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಇದೀಗ ತಾನೇ ಒಂದು ಘಟನೆ ಹೇಳಿದ್ರೆ ಅವ್ರಿಗೆ ಮೊದಲು ಅದನ್ನ ಹೇಳ್ಬಿಟ್ಟು ನಾನು ಮುಂದುವರಿತೀನಿ. ಇಲ್ಲೇ ಸುವರ್ಣಸೌಧದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನಾವು ಅವತ್ತು ಕೂಡ 5-6 ಲಕ್ಷ ಜನ ಸೇರಿದ್ವಿ. ಇದೇ ಆ ಕಡೆ ಇರುವಂತಹ ನಾಯಕರುಗಳು ಕೂಡ ನಮ್ಮ ಜೊತೆಗಿದ್ರು. ಅವತ್ತು ಪಕ್ಷಾತೀತವಾದ ಹೋರಾಟ ಇತ್ತು. ಅವತ್ತು ಇದೇ ರೀತಿ ಹೋರಾಟ ಆದಾಗ ನಾವು ಮುತ್ತಿಗೆ ಹಾಕ್ಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಾಗ ಬಸವರಾಜ ಬೊಮ್ಮಾಯಿ ಅವರು ಸರ್ಕಾರದ ಪ್ರತಿನಿಧಿಗಳನ್ನು ಕಳಿಸ್ತಾರೆ ನಮ್ಮ ಹತ್ರ.
ಅವಾಗ ಇಲ್ಲಿರುವಂತ ನಾಯಕರು ಆ ಕಡೆ ಕೂತಿದಾರಲ್ಲ, ಅಲ್ಲಿ ಸಚಿವರಿದ್ರು, ಶಾಸಕರಿದ್ರು, ಅನೇಕ ಜನ, ನಾವು ಮಾಜಿ ಶಾಸಕರಿದ್ವಿ, ಮತ್ತು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ರು, ಅನೇಕ ಜನ ಇದ್ರು. ನಾವು ಮುಖ್ಯಮಂತ್ರಿಗಳು ಕರೀತಾರಂದ ತಕ್ಷಣನೇ ಗೌರವ ಕೊಟ್ಟು ಸುವರ್ಣಸೌಧಕ್ಕೆ ಬಂದು ಅವರ ಕಚೇರಿಯಲ್ಲೇ, ಅವರ ಒಂದು ಕಚೇರಿಯಲ್ಲಿ ಹೋಗಿ ಚರ್ಚೆ ಆಯ್ತು. ಚರ್ಚೆ ಆದಾಗ ಅಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಐದಾರು ಮಂದಿ ಮುಂದೆ ಪ್ರಮಾಣ ಮಾಡಿದ್ರು. ಏನೋ ನೋಡಪ್ಪ, ಈ ಹೋರಾಟ ಇದು ಒಂದು ಉಗ್ರ ರೂಪ ತಾಳೋದು ಬೇಡ, ಇದನ್ನ ಶಾಂತಿ ಸಮಾಧಾನದಿಂದ ಹೋರಾಟವನ್ನು ನಡೆಸ್ರಿ, ನಾನು ಖಂಡಿತವಾಗಿ ನಿಮಗೆ 2 ತಿಂಗಳಲ್ಲಿ ನಾ ಮೀಸಲಾತಿಯನ್ನು ಕೊಡುವಂತ ಏನೋ ವಿಚಾರವನ್ನು ಮಾಡ್ತೀನಿ, ಕೊಡ್ತೀನಿ ಅಂತೇಳಿ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು. ನಾನು ಕೂಡ ಸಾಕ್ಷಿ ಇದ್ದೀನಿ. ಮಾಡಿ ಮುಂದೆ ನಾವು ಎಲ್ಲರೂ ಕೂಡಿ ವಾಪಸ್ ಹೋದ್ವಿ. ಮಾನ್ಯ ಅಧ್ಯಕ್ಷರೇ, ಹೋಗಿ ಆ ಹೋರಾಟ ಸ್ಥಳಕ್ಕೆ ಹೋಗಿ ನಾವು ಹೇಳಿದ್ವಿ ಜನರಿಗೆ, ನೋಡಪ್ಪ, ಉಗ್ರರ ಸ್ವರೂಪವನ್ನು ಪಡೆಯುವಂಥದ್ದು ಬೇಡ, ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಮಾಣ ಮಾಡಿದ್ದಾರೆ, ತಾಯಿ ಹಾನಿ ಮಾಡಿ ಅಂತ ಯಾರು ಹೇಳಿಲ್ಲ ನಾವು ಅಲ್ಲಿ.
ಆಯ್ತು, ಮುಂದಕ್ಕೆ ಹೋಗಿ.
ಅಲ್ಲ, ಅಲ್ಲಿ ಹೇಳಿ ನಾವು ಅವತ್ತು ಸಮಾಧಾನ ತಗೊಂಡು ಆ ಹೋರಾಟವನ್ನು ಅಲ್ಲೇ ಮೊಟಕುಗೊಳಿಸಿದ್ವಿ, ಕೊಡ್ತಾರನ್ನೊಂದು ವಿಶ್ವಾಸಕ್ಕೆ. ಇವತ್ತು ನಿನ್ನೆ ಆಗಿದ್ದೇನು? ಇದು ಪ್ರಚೋದನೆ, ಇದು ಪಕ್ಷಾತೀತವಾದ ಹೋರಾಟ ಅಲ್ಲ, ಭಾರತೀಯ ಜನತಾ ಪಕ್ಷದ ಪ್ರಾಯೋಜಿಕ ಹೋರಾಟ ಅಂತನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ನೀವು ಇಂಥದಕ್ಕೆಲ್ಲ ಹಿಂಗೆಲ್ಲ ಮಾತಾಡೋದಕ್ಕೆ ಇದನ್ನ ಸಹಿಸ್ಕೊಂಡು ಕೂರ್ಬೇಕು ಅಂದ್ರೆ ಅರ್ಥನೇ ಇಲ್ಲ.
ಅಲ್ಲಲ್ಲ, ನೀವು ಸಹಿಸ್ತೀರೋ ಬಿಡ್ತೀರೋ, ನಾನು ಮಾತಾಡ್ತಾ ಇದ್ದೀನಿ, ನೀವು ಸಹಿಸ್ತೀರೋ ಬಿಡ್ತೀರೋ ಗೊತ್ತಿಲ್ಲ.
ಹಾಗಾರೆ. ಮಾನ್ಯ ಅಧ್ಯಕ್ಷರೇ, ಆ ಹೋರಾಟದಲ್ಲಿ ಎಲ್ಲ ಅವ್ರ ಪಕ್ಷದ ಶಾಸಕರಿದ್ದಾರೆ.
ಇದು
ಆಯ್ತು, ನಿಮ್ಮ ಮಾತು ಅವ್ರು ಕೇಳಿದ್ದಾರೆ, ಅವ್ರು ಮಾತಾಡಲಿ, ಅವರು ಮಾತಾಡಲೇಬಾರ್ದು ಅಂತ
ನಾನು ಮಾತಾಡಕತ್ತೀನಲ್ಲ,
ಕಾಂಗ್ರೆಸ್ ಶಾಸಕರಾದಾರಲ್ಲಿ
ಹೇಳಿದ್ರೆ ಮಾತಾಡಬಾರ್ದು.
ಯಾರು ಸತ್ಯ ಹೇಳಿದ್ರೆ ಇವ್ರಿಗೆ ಉರಿತೈತಿ, ಸತ್ಯ ಹೇಳಿದ್ರೆ
ಹಾಗಾದ್ರೆ ಅವ್ರು ಮಾತಾಡಿ
ದಾರಿ
ಆಗೋದಿಲ್ಲ.
ಮುಗಿಸ್ತಾರೆ, ಮತ್ತೆ ನೀವು ಮಾತಾಡಿ 5 ನಿಮಿಷ ಬೇಗ ಮುಗಿಸಿ.
ತಪ್ಪಿಸ್ತಾ ಇದಾರ ಅಲ್ರಿ.
ಹಾ, ಇವ್ರು ಮಾತಾಡ್ಬೇಕಾದ್ರೆ ಇವ್ರು ಮಾತಾಡ್ಲಿ, ನಾವು ಮಾತಾಡ್ಬೇಕಾದ್ರೆ ಮಾತಾಡಬಾರ್ದು.
ವಿಜಯಾನಂದ ಆರಾಮ್ ಬೇಗ ಆಯ್ತು, ಬೇಗ ಮುಗಿಸಿ. ಅವರು ನಿಮ್ಗೆ ಕ್ರೆಡಿಟ್ ಕೊಟ್ಟಿದ್ದಾರೆ ನಿಮ್ಮ ಮುಖಾಂತರ ಅಂತೇಳಿ. ಅವ್ರು ಏನಿದ್ದಾರೆ, ನಿಮ್ಮನ್ನು ಕ್ರೆಡಿಟ್ ಕೊಟ್ಟಿದ್ದಾರೆ ಅವರು.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ಏನಾಯ್ತು ಘಟನೆ?
ಬರ್ತಾರೆ.
ನಮ್ಮ ಸರ್ಕಾರದ ಪ್ರತಿನಿಧಿಗಳು ಹೋಗಿದ್ದಾರೆ, 3 ಜನ ಸಚಿವರು, ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪನವರು, ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು, ಸನ್ಮಾನ್ಯ ವೆಂಕಟೇಶ್ ಅವರು ಮತ್ತು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಕೂಡ ಹೋಗ್ಯಾಳ ಆ ಸಮಾಜದ
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋರಾಟ ಮಾಡಕ್ ಬಂದಿದ್ರು, ಗೊತ್ತಾ ನಿಮ್ಗ?
ಆಯ್ತು, ಬೆಲ್ಲ ಬೇಗ ಮುಗಿಸ್ಲಿ, ಮತ್ತೆ ನೀವು
ಅವ್ರು ನೋಡಿ ಕಲೀರಿ.
ತಪ್ಪು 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 ಹೇಳಕ್ ಹೋಗ್ಬೇಡ್ರಿ.
ಮಾತಾಡುದಿಲ್ವಾ?
ಸರ್ಕಾರದ ಪರವಾಗಿನೇ ಹೋಗಿ ನಾನು ಸಮಾಜದ ಮಗಳಂತೇಳಿ ಇದನ್ ಮಾಡಿದೀನಿ. ಆಮೇಲೆ ಇನ್ನೊಂದು ಸಿ.ಸಿ. ಪಾಟೀಲ್ ಅಣ್ಣನವರು ಹೇಳಿದ್ರು, ಅಣ್ಣ ನಾನೇ ನಿಮಗ್ ಫೋನ್ ಮಾಡಿದೆ, ಮುಖ್ಯಮಂತ್ರಿಗಳು ನಂಗೆ ಫೋನ್ ಮಾಡಿ ಹೇಳಾರ 10 ಮಂದಿನ ಕರ್ಯಾಕತ್ತಾರನ್ನ ಕರೀರಿ ಅಂದಿದ್ದಕ್ಕೆ ನೀವೇನ್ ಹೇಳಿದ್ರಿ? ಬೆಲ್ಲದವ್ರಿಗೆ ಫೋನ್ ಹಚ್ತಾ ಇದೀನಿ, ಯತ್ನಾಳ್ ಅವ್ರಿಗೆ ಫೋನ್ ಹಚ್ತಾ ಇದೀನಿ, ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. 2 ಸತ ನಿಮ್ಗೆ ಹೇಳಿ ಮುಖ್ಯಮಂತ್ರಿ ಕರೀತಾ ಇದಾರನ್ನ ಹೋಗೋಣ ಅಂತ ನಾನು ಹೇಳಿದೆ ನಿಮಗೆ.
ಉತ್ತರ ಕೊಡ್ತೇನೆ. ಅದಕ್ಕೆ ನಾ ಉತ್ತರ ಕೊಡ್ತೇನೆ. ಅದಕ್ಕೆ ನಾ ಉತ್ತರ ಕೊಡ್ತೇನೆ. ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅಕ್ಕ. ಅದಕ್ಕೆ ನಾ ನೀವು ಯಾವಾಗ ಫೋನ್ ಹಚ್ಚಿರ ಅಂದ್ರ ಬೆಂಕಿ ಹಚ್ಚಿ ಬನಿ ಸುಟ್ಟಿಂದ ಫೈರ್ ಫೈಟರ್ ಬಂದಂಗ ಆಗಿತ್ತು ನಿಮ್ದು.
ಸೊ ಮುಖ್ಯಮಂತ್ರಿ ಅವ್ರ ಸಂದೇಶ ನಾನೇ ನಿಮಗೆ ಹೇಳಿದೆ.
ಹೌದೌದು, ಹಿಂದೆ ನೀವು ಹೇಳಿದಾಗ ನಾವು ಕೇಳಿದೀವಿ, ಮಾನ್ಯ ಅಧ್ಯಕ್ಷರೇ, ಇದೇ ಸಿ.ಸಿ.
ಸರ್, ವಿಡಿಯೋ ತರಿಸಿ, ವಿಡಿಯೋ ತರಿಸಿ.
ಪಾಟೀಲ್ ಸಚಿವರಿದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಹತ್ರ ಹೋದಾಗ ಇವರೇ ನಮಗೆ ಸಮಾಧಾನ ಮಾಡಿದ್ರು.
ಆಯ್ತು,
ಅವತ್ತು ಕೂಡ ನಾನು ಹೇಳಿದೆ, ಮುತ್ತಿಗೆ ಹಾಕ್ತೀವಿ ನಾವು ಅಂದಾಗ.
ಮುಂದಕ್ಕೆ ಹೋಗ್ಲಿ.
ಮುಂದೆ ಇವತ್ತು ಅಲ್ಲಿ ನಡೆದಂಥದ್ದು ಸತ್ಯ ಸಂಗತಿ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ನೀವು ನೋಡ್ರಿ, ವೇದಿಕೆ ಮೇಲೆ ಯಾರ್ಯಾರು ಹೋಗ್ಯಾರ? ಮೊನ್ನೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೋಗಿ ಪೂಜ್ಯರು ಭೇಟಿಯಾಗಿ ಪ್ರಚೋದನೆ ಮಾಡ್ತಾರ. ಮೊನ್ನೆ ಆ ಘಟನೆಗೆ ವಿಜೇಂದ್ರ ಅವರು ಹೋಗಿದಾರ. ವಿಜೇಂದ್ರ ಅವರು ಹೋದಾಗ ಏನಾಗಿದೆ ಅನ್ನೋದು ತಮಗ್ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಅಲ್ಲಿ ಪೂರಾ ಪ್ರಾಯೋಜಕ ಭಾರತೀಯ ಜನತಾ ಪಕ್ಷದ ಪ್ರಾಯೋಜಕ ಹೋರಾಟ ನಡೀತು. ಇದು ಪಕ್ಷಾತೀತವಾದ ಹೋರಾಟ ಅಲ್ಲ ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಇದರ ಏನು ಮೀಸಲಾತಿಯನ್ನು ನಾವು ಕೇಳ್ತಾ ಇದ್ದೀವಿ. ಕಳೆದ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಗೆ 2A ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು. ನಾವು ಅದಕ್ಕೆ ಒಪ್ಕೊಂಡು ಸಮಾಧಾನ ತಗೊಂಡ್ವಿ, ಕಾಯ್ದ್ವಿ. ಕಾಯ್ದಾಗ ಇವರು 2D 2C ಅಂತ ಮೀಸಲಾತಿಯನ್ನು ಕೊಡ್ತಾರೆ ಮಾನ್ಯ ಅಧ್ಯಕ್ಷರೇ. ಏನು 2B ಮೀಸಲಾತಿಯಲ್ಲಿರುವಂತಹ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಿ ಏನು ನಮಗೆ 2%, ಒಕ್ಕಲಿಗರಿಗೆ 2%. ಏನು ನಾವು ಈಗಾಗಲೇ 3Bದಲ್ಲಿ ಇದೀವಿ ಮಾನ್ಯ ಅಧ್ಯಕ್ಷರೇ, ನಾವು 5% ಮೀಸಲಾತಿಯನ್ನು ಪಡಿತಾ ಇದ್ದೀವಿ. ಏನ್ ಮಾಡಿದ್ರು? 2D 2C ಅಂತೇಳಿ ಹೊಸ ಪ್ರವರ್ಗವನ್ನ ಸೃಷ್ಟಿ ಮಾಡಿ, ಅಲ್ಲ ನಾ ಹೇಳೋದಕ್ಕೆ ಅವಕಾಶ
ಮೀಸಲಾತಿ
ಮಾತಾಡ್ಲಿ ಅವರು, ಮಾತಾಡ್ಲಿ ಅಲ್ಲ,
ಕೊಡ್ರಿ, ಏನಾಗಿದೆ ಅನ್ನೋದನ್ನ ಸತ್ಯಾಸತ್ಯತೆ ಇಡಬೇಕು ಇವತ್ತು ಇಲ್ಲಿ ಸದನದ ಮುಂದೆ.
ಮಾತಾಡ್ಲಿ.
ಸದನದಲ್ಲಿ ಚರ್ಚೆ ಆಗುವಾಗ ಕೂಡ ಅವಕಾಶ ಇಲ್ಲ ಅಂದ್ರೆ ಮಾತಾಡಕ್ಕೆ.
ಯತ್ನಾಳ್ ಅವರೇ, ನೀವೊಬ್ಬರೇ ಮಾತಾಡಿ ಸಾಕಾಗ್ತದ? ನೆಕ್ಸ್ಟ್ ನೀವು ಮಾತಾಡಿ.
ಸರ, ಗೃಹ ಸಚಿವರ ಟಿಪ್ಪಣಿ ಮೇಲೆ ಚರ್ಚೆ ಆಗ್ಬೇಕು.
ಅವ್ರೇನು ಮಾನ್ಯ ಗೃಹ ಸಚಿವರು ಏನು ಸದನಕ್ಕೆ ಅವರು ಸ್ಟೇಟ್ಮೆಂಟ್ ಮಾಡ್ಯಾರ, ಅದಕ್ಕೆ
ಮೀಸಲಾತಿ ಬಗ್ಗೆ ಆದ್ರ ಅರ್ಧ ಗಂಟೆ, ಒಂದ್ ಗಂಟೆ, ಅರ್ಧ ದಿವಸ ಚರ್ಚೆ ಕೊಡ್ರಿ, ನಾ ಮಾತಾಡ್ತೇನೆ.
ಇಲ್ಲ, 5 ನಿಮಿಷ ಮುಗಿಸ್ತಾರೆ.
ಸೀಮಿತವಾಗಿ ನಾವು ಚರ್ಚೆ ಮಾಡೋದಿದೆ.
ಈಗ ಗೃಹ ಸಚಿವರ ಹೇಳಿಕೆ
5 ನಿಮಿಷ ಬೇಗ ಮುಗಿಸಿ.
ಆಯ್ತು ಮಾನ್ಯ ಅಧ್ಯಕ್ಷರೇ, ಮುಗಿಸ್ತೀನಿ.
ಮೇಲೆ
ನೀವು ಮಾಡಿದ್ರೆ
ನಾರಾಯಣ ಸ್ವಾಮಿ ಅವರೇ, ನೀವು ಯಾಕೆ ಮಾತಾಡ್ತೀರಿ?
ನಮ್ಮ ಹೇಳಿಕೆ ಆಗ್ಬೇಕು.
ನೀವು ಮಾಡಿದ್ರಲ್ಲ ಅವತ್ತು ನಿಮ್ಮ
ನಾರಾಯಣ ಸ್ವಾಮಿ ಅವರೇ,
ಅಲ್ಲ, ಅವ್ರು ಮಾಡಿದ್ದಾನೆ ಹೇಳಕತ್ತೀನಿ.
ತಪ್ಪನ್ನ ಅವ್ರು ಹೇಳ್ತಾ ಇದ್ದಾರೆ, ಕೇಳಿ.
ನೀವು ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಮಾತಾಡ್ಲಿ, ಬೇಗ ಬೇಗ ಫಿನಿಶ್ ಮಾಡಿ.
ಮಾನ್ಯ ಅಧ್ಯಕ್ಷರೇ, 2D 2C ಮೀಸಲಾತಿಯನ್ನ ಕೊಟ್ಟರು.
next C Patil ready ಆಗಿ ಬೇಗ.
ನಾವು ಪಕ್ಷಾತೀತವಾದ ಹೋರಾಟ ಇತ್ತು. ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಮಗೆ
ಹೊಡೆದಿದ್ದೆ ಸರಿ ಆಯ್ತೋ ತಪ್ಪಾಯ್ತೋ ಅಷ್ಟೇ ಹೇಳ್ರಿ ವಿಜಯಾನಂದ ಅವರೇ, ಸಾಕು.
ಸರ್ಕಾರ ನಾವು ಹೇಳ್ತೀವಿ,
ಅಲ್ಲಿಗೆ
ಹೊಡೆದಿದ್ದು ಸರಿ ಆಯ್ತೋ ತಪ್ಪಾಯ್ತೋ ಅಷ್ಟೇ.
ನಮ್ಮನ್ನು ಕೇಳಬೇಕು. ಇವ್ರು ಕೇಳಕ್ ಆಗ್ತಾ ಇಲ್ಲ.
ಆಯ್ತು,
ಯಾಕಂದ್ರೆ
ಅದನ್ನ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರದೀವಿ.
ಕಂಟಿನ್ಯೂ ಮಾಡಪ್ಪ ನೀವು.
ಮಾನ್ಯ ಅಧ್ಯಕ್ಷರೇ, ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ನಾನು ಆ ಕೊಟ್ಟಂತ 2D 2C ಅನ್ನ ತಿರಸ್ಕಾರ ಮಾಡಿದೆ.
ಮೀಸಲಾತಿ ಚರ್ಚೆ ಮಾಡ್ತಿರೋ, ನಿನ್ನೆ ಲಾಠಿ ಚಾರ್ಜ್ ಹಾಕಿದ್ರ ಬಗ್ಗೆ ಚರ್ಚೆ ಮಾಡ್ತಿರೋ, ಮೊದಲು ಕ್ಲಿಯರ್ ಹೇಳಿ.
ಅವಾಗ ಇವರೇ ಇದ್ರು ನಾಯಕರಲ್ಲಿ ಇದ್ದಂತವ್ರು, ಅವ್ರ ಹೆಸರು ತೊಳಕ್ ಹೋಗುದಿಲ್ಲ. ನನಗೂ ಸ್ವಲ್ಪ ದೊಡ್ಡ ಐತಿ, ನನಗೂ ಯಾಮಸ್ತ ಐತಿ, ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಬಂದಂತವ್ರು ಮಾನ್ಯ ಅಧ್ಯಕ್ಷರೇ. ಏನ ಇವ್ರು ಬಾಯಿ ಬಂದಂಗೆ ಮಾತಾಡ್ತಾರ, ಮಾತಾಡ್ಸೋವಾಗ ನಾನು ರೆಡಿ ಇಲ್ಲ.
ಆಯ್ತು, ಅದು ಮುಂದಕ್ಕೆ ಹೋಗ್ಲಿ ಅವರೇ.
ಇಲ್ಲಿ ಬರ್ಬೇಕಾದ್ರೆ ಎಲ್ಲರೂ ಸಾಮರ್ಥ್ಯ ಇದ್ದವ್ರು ಬಂದಿರ್ತಾರ, ಜನಪ್ರಿಯತೆ ಇದ್ದವ್ರು ಬಂದಿರ್ತಾರ.
ನಾನು ಯಾರ ಹೆಸರು ಹೇಳಕ್ ಹೋಗೋದಿಲ್ಲ. ಬೇಕಾದವರು ಏನ್ ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಇವರೇ ಸ್ವಾಗತ ಮಾಡಿದ್ರು. ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರನ್ನು ಕೂಡ ಮನವೊಲಿಸಿ ಅವತ್ತು 2D 2C ಅನ್ನ ಸ್ವಾಗತ ಮಾಡಿದ್ರು, ಸಂಭ್ರಮ ಮಾಡಿದ್ರು.
ಓಕೆ,
ಆದ್ರೆ ಮುಂದೆ ಏನಾಯ್ತು ಅಧ್ಯಕ್ಷರೇ, ಸತ್ಯಾಸತ್ಯತೆ ಹೊರಗೆ ಬರಕ್ ಸ್ಟಾರ್ಟ್ ಆಯ್ತು.
ಹೇಳಿ.
ಏನು ಇವತ್ತು ಸರ್ವೋಚ್ಚ ನ್ಯಾಯಾಲಯ 2D 2C ಮೀಸಲಾತಿಯನ್ನು ಕೊಟ್ಟಿದ್ರು. ಅಲ್ಲಿ ಅಲ್ಪಸಂಖ್ಯಾತರ 2B ಮೀಸಲಾತಿಯನ್ನ ತೆಗೆಯುವಂತ ಕೆಲಸ ಮಾಡಿದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಎಲ್ಲ ಕೆಲವು ಮಾಡ್ರಿ ನೀವು. ಗೃಹ ಸಚಿವರ ಹೇಳಿಕೆ ಮೇಲೆ ಮೀಸಲಾತಿ
ಹೇಳಿಕೆ ಮೇಲೆ ಚರ್ಚೆಗೆ ಅಂತ ಹೇಳಿದ್ದೀನಿ ನಾನು.
ನೀವು ಮುಂದೆ ಬೇಗ ಮುಗಿಸ್ತೀರ,
ಇದೇನ್ರಿ
ಆದಂತ ಘಟನೆ ಬಗ್ಗೆ
ಮುಗಿಸ್ತಾರೆ 2 ನಿಮಿಷ ಅಲ್ಲಿ.
ಇದು ಸರಿಯಲ್ಲ ಅಧ್ಯಕ್ಷರೇ.
ಏನ್ ಚರ್ಚೆ ಬಗ್ಗೆ ನಾನು ಕೇಳಿದ್ದೀನಿ.
ಬೇಗ ಮುಗಿಸ್ತಾರೆ.
ಏನ್ ಮುಗಿಸ್ತಾರ?
ಲಾಠಿ ಚಾರ್ಜ್
ಮಾನ್ಯ
ಬೇಗ
ಸರಿಯೋ ತಪ್ಪೋ ಹೇಳತ್ ಹೇಳ್ರಿ ಅವ್ರು.
ಅಧ್ಯಕ್ಷರೇ,
ಆಯ್ತು, come to the point.
ಆ ಹೋರಾಟದಲ್ಲಿ ಅವನು ಭಾಗಿದಾರ, ಲಾಠಿ ಚಾರ್ಜ್ ತಪ್ಪು ಯಾಕೆ ನೀವು ಕೇಳೋದಿಲ್ಲ?
ನಾನೊಬ್ಬ ಭಾಗಿದಾರ, ನಾನು ರಾಷ್ಟ್ರೀಯ ಅಧ್ಯಕ್ಷ, ನಾನು ರಾಷ್ಟ್ರೀಯ ಅಧ್ಯಕ್ಷ.
ಯಾವ ಟಿಪಿಕಲ್ ಗೊತ್ತಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ಈ ಹೋರಾಟದಲ್ಲಿ ನಿರಂತರವಾಗಿ ಪಾಲ್ಗೊಂಡಂತವನು, ಸತ್ಯಾಸತ್ಯತೆಯನ್ನು ಹೇಳಬೇಕು ನಾನು.
ಬೇಗ ಮುಂದುವರ್ಸ. ಆಯ್ತು, ಪಾಯಿಂಟ್ಗೆ ಬನ್ನಿಯಪ್ಪ, ಬೇಗ ಹೇಳಿ.
ಮಾನ್ಯ ಅಧ್ಯಕ್ಷರೇ, 2D 2C ಏನಾಯ್ತು? ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಟ್ರು. ಅಲ್ಲಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಬಂತು. ಎದಕ್ಕೆ? ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ನೀವು ಕಿತ್ಕೊಂಡ್ಬಿಟ್ರಿ, ಅದಕ್ಕೆ ನೀವು ಕಿತ್ತುವಂತ ಅಧಿಕಾರ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ತೀರ್ಮಾನಗಳಾಗಬೇಕು ಅಂದಾಗ ಅದು ತಡೆಯಾಜ್ಞೆ ಸಿಕ್ತು. ಮುಂದೆ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ರಾಜ್ಯ ಸರ್ಕಾರ ಅಲ್ಲ, ಆದೇಶ ಕಾಪಿ ಕೊಡ್ತೀನಿ ನಾನು, ಆದೇಶ ಕಾಪಿ ಕೊಡ್ತೀನಿ ನಾನು, ಇವರು ಆದೇಶ ಕಾಪಿ ಕೊಡ್ತೀನಿ.
ಮೀಸಲಾತಿ ಬಗ್ಗೆ ಚರ್ಚೆ ನನಗೆ ಅವಕಾಶ ಕೊಡ್ರಿ.
ಇವ್ರು ಮಾಡಿದ್ದೇನು ಈ ಸರ್ಕಾರ?
ನಿಮ್ಮ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿದೆ.
ಮಾನ್ಯ ಅಧ್ಯಕ್ಷರೇ, ಕೊಡ್ತೀನಿ ನಾನು.
ಮಾತಾಡಿ ಅಲ್ಲ.